ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಗೆ ಅಳತೆ ಬ್ಲೌಸ್ ಹೇಗೆ ಮೆಜರ್ಮೆಂಟ್ ತಗೊಳ್ಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇವತ್ತು ಮೂವತ್ತೆರಡು ಎದೆ ಸುತ್ತಳತೆಯ ಮೆಜರ್ಮೆಂಟ್ ಇದು ಬ್ಲೌಸ್ ನೋಡಿ. ಇದು ಮೂವತ್ತೆರಡು ಎದೆ ಸುತ್ತಳತೆಯ ಬ್ಲೌಸ್ ಆಗಿದೆ. ಇದು ಅಳತೆ ಬ್ಲೌಸ್ ಇದು. ಇದನ್ನು ನೀವು ಯಾವ ರೀತಿ ಅಳತೆ ತಗೋಬೇಕು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ನೋಡಿ, ಇದು ಉಕ್ಸ್ ಪಟ್ಟಿಯಿಂದ ನೀವು ಕಂಕಳಿನ ಕೆಳವರೆಗೆ ನೀವು ಈ ಥರ ಟೇಪ್ ಹಿಡಿದ್ಬಿಟ್ಟು ಎಂಟು ಎಂಟು ಅಂತ ಬಂದಿದೆ ಇದು. ನೀವು ಒಂದು ಪಟ್ಟಿ ಮೇಲೆ ಎಂಟು ಅಂತ ಎದೆಯ ಸುತ್ತಳತೆ ಎದೆ ಸುತ್ತಳತೆ ಎಂಟು ಅಂತಲೇ ನೀವು ಬರ್ಕೋಬೇಕು. ಫ್ರೆಂಡ್ಸ್, ನೀವು ಒಂದೊಂದೇ ಅಳತೆಯನ್ನು ತೆಗೆದುಕೊಂಡು ಬ್ಲೌಸ್ ಮೇಲೆ ಅಳತೆ ಹಾಕಕ್ಕೆ ಹೋದರೆ ನಿಮಗೆ ನೆನಪಿರಲ್ಲ. ಅದಕ್ಕಾಗಿ ನೀವು ಈ ರೀತಿ ಫಾಲೋ ಮಾಡಿದರೆ ನೀವು ನಿಮಗೆ ಚೆನ್ನಾಗಿ ಅಳತೆಯನ್ನು ಬಟ್ಟೆ ಮೇಲೆ ಹಾಕ್ಬೋದು. ಇವಾಗ ಉದ್ದ, ಬ್ಲೌಸ್ನ ಉದ್ದ ಹನ್ನೆರಡೂವರೆ ಇದೆ ಇದು ನೋಡಿ, ಹನ್ನೆರಡೂವರೆ. ಇದನ್ನು ನೀವು ಹಿಂಭಾಗದ ಉದ್ದ ಅಂತ ಬರೆದ್ಬಿಟ್ಟು ಹನ್ನೆರಡೂವರೆ ಹನ್ನೆರಡೂವರೆ ಅಂತ ನಾನು ಆಮೇಲೆ ತೋರಿಸ್ಕೊಡ್ತೀನಿ ಎಷ್ಟೆಷ್ಟು ನೀವು ಜಾಸ್ತಿ ತಗೋಬೇಕು ಅಂತ. ಇವಾಗ ಬ್ಲೌಸ್ ಪೂರ್ತಿನ ಎಲ್ಲ ಅಳತೆ ಮಾಡಿಬಿಟ್ಟು ಬರ್ಕೊಳ್ಳೋಣ. ನಂತರ ನೆಕ್ಕು ಅಂದರೆ ಕುತ್ತಿಗೆಯ ಉದ್ದ ಆರು ಇಂಚಿದೆ ನೋಡಿ, ಆರು ಇಂಚ್ ತೋರಿಸ್ತಾ ಇದೆ ಇದು, ಆರು ಇಂಚಿದೆ. ಇದನ್ನು ನಾವು ನೆಕ್ ಉದ್ದ ನಿಮಗೆ ಹೇಗೆ ಅನಿಸುತ್ತೋ, ನಿಮ್ಗೆ ಹೇಗೆ ಅರ್ಥ ಆಗುತ್ತೋ ಆ ಥರ ನೀವು ಬರೆದ್ಬಿಟ್ಟು ಅಳತೆ ಮಾಡ್ಕೊಳ್ಳಿ. ಇವಾಗ ಅಗಲ, ಕುತ್ತಿಗೆ ಕುತ್ತಿಗೆಯ ಅಗಲ ಅಂತ ಎರಡು ಇಂಚಿದೆ ನೋಡಿ ಫ್ರೆಂಡ್ಸ್, ಇದು ಎರಡು ಇಂಚು ತೋರಿಸ್ತಾ ಇದೆ. ಇದನ್ನು ಕೂಡ ಇದೇ ಥರನೇ ಉದ್ದ ಇದ್ದಲ್ಲಿ ಅಗಲ ಅಂತ ಹಾಕಿಬಿಟ್ಟು ಎರಡು ಇಂಚ್ ಅಂತಲೇ ಬರ್ಕೋಬೇಕು. ಇವಾಗ ನೋಡಿ, ಭುಜದಿಂದ ಇಲ್ಲಿವರೆಗೆ ಕಂಕಳು, ಹಾರ್ಮೋಲ್ ಅಂತಾರೆ, ಕಂಕಳು ನಾಲ್ಕೂವರೆ ಇದೆ ಇದು. ಇದಕ್ಕೆ ನೀವು ಕಂಕಳು ಅಂತ ಬರೆದ್ಬಿಟ್ಟು ನಾಲ್ಕೂವರೆ ಅಂತ ಹಾಕ್ಕೊಳ್ಳಿ. ಇವಾಗ ನಂತರ ಕ್ರಾಸ್ ಬೆಲ್ಟ್, ಕ್ರಾಸ್ ಬೆಲ್ಟನ್ನು ಇದನ್ನು ನೀವು ಅಳತೆ ಮಾಡ್ಕೋಬೇಕು ಫ್ರೆಂಡ್ಸ್. ಹೊಸದಾಗಿ ಹೊಲೆಯೋರಿಗೆ ಪ್ರತಿಯೊಂದನ್ನು ನಿಮಗೆ ಬೇಕಾಗುತ್ತೆ. ನೀವು ಈ ಥರ ನೋಡಿರಿ. ಇವಾಗ ಹತ್ತುವರೆ ಇದೆ, ಹತ್ತುವರೆ ಕ್ರಾಸ್ ಬೆಲ್ಟ್ ಅಂತ ಬರೆದ್ಬಿಟ್ಟು ಕ್ರಾಸ್ ಬೆಲ್ಟ್ ಕ್ರಾಸ್ ಬೆಲ್ಟ್ ಅಂತ ಬರೆದ್ಬಿಟ್ಟು ಹತ್ತುವರೆ ಇದೆಯಲ್ಲ, ಹತ್ತುವರೆಯನ್ನು ಬರ್ಕೊಂಡಿದ್ದೀನಿ. ಇವಾಗ ಇವಾಗ ನೋಡಿ, ಇದು ಡಾಟ್ ಪಾಯಿಂಟ್, ಅದು ಇಲ್ಲಿಗೆ ನೀವು ಎಂಟು ಇಂಚಿದೆ, ಎಂಟು ಟಕ್ಸ್ ಅದನ್ನು ಎಂಟು ಇಂಚಿದೆ ಅಂತ ಬರ್ಕೊಬಿಡಿ. ನೋಡಿ, ಇವಾಗ ಭುಜ ಭುಜ ಎರಡೂವರೆ ಎರಡೂವರೆ ಇದೆ ನೋಡಿ. ಇದು ಒಂದು ಒಂದು ಗೆರೆ ಹಿಂದೆ ಮುಂದೆ ಆದರೂ ನಡೆಯುತ್ತೆ. ಭುಜ ಅಂತ ಬರೆದ್ಬಿಟ್ಟು ಎರಡೂವರೆ ಅಂತ ಬರ್ಕೊಳ್ಳಿ. ಇವಾಗ ಹಿಂಭಾಗದ ನೀವು ರೌಂಡ್ ಶೇಪು ನೋಡಿ, ಇದು ಎಂಟು ಇಂಚ್ ಎಂಟು ಇಂಚ್ ತೋರಿಸ್ತಾ ಇದೆ ನೋಡಿ, ಕರೆಕ್ಟಾಗಿ ಎಂಟು ಇಂಚ್ ಎಂಟು ಇಂಚಿದೆ ಇದು. ಅದನ್ನು ಕೂಡ ಇದೇ ಥರನೇ ಹಿಂಭಾಗ ಉದ್ದ ಅಂತ ಬರೆದುಬಿಟ್ಟು ನೀವು ಬರ್ಕೊಳ್ಳಿ. ಇವಾಗ ಸ್ಲೀವ್ ಅಂದರೆ ತೋಳಿನ ಅಳತೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ನೋಡಿ, ತೋಳಿನ ಉದ್ದ ಐದಿದೆ, ಅಗಲ, ಇದಕ್ಕೆ ಅಗಲ ಅಂತೀವಿ ನಾವು, ಆರು ಇಂಚಿದೆ, ಐದು ಮುಕ್ಕಾಲಿದೆ. ಅವರು ಒಂದು ಕಾಲು ಇಂಚು ಅರ್ಧ ಇಂಚು ಏನಾದರೆ ಆಗಲ್ಲ, ನಾವು ಹಿಡಿಬೇಕಾದ್ರೆ ಸರಿ ಮಾಡ್ಕೊಳ್ಳೋಕ್ಕಾಗುತ್ತೆ. ಇದು ಆರು ಇಂಚ್ ಅಂತ ಬರ್ಕೊಂಡಿದ್ದೀನಿ. ಇವಾಗ ಸಂದು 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 ಎರಡೂವರೆ ಇದೆ. ಇವಾಗ ಸಂದು ಅಂತ ಎರಡೂವರೆ ಅಂತ ಬರ್ಕೊಳ್ಳಿ. ಇವಾಗ ಎರಡು ಇಂಚು, ಎಂಟು ಇಂಚಿಗೆ ಎರಡು ಇಂಚು ಸೇರಿಸ್ಕೊಳ್ಳಿ. ಬ್ಲೌಸ್ ಹಿಂಭಾಗದ ಉದ್ದಕ್ಕೆ ಒಂದು ಇಂಚು ಸೇರಿಸ್ಕೊಳ್ಳಿ. ಹನ್ನೆರಡೂವರೆ ಇದೆಯಲ್ಲ ಫ್ರೆಂಡ್ಸ್, ನೋಡಿ, ಹನ್ನೆರಡೂವರೆ ಇದ್ದರೆ ಹದಿಮೂರುವರೆ ನೀವು ಸೇರಿಸ್ಕೋಬೋದು. ಒಂದು ಇಂಚು ಸೇರಿಸ್ಕೊಳ್ಳಿ, ಹದಿಮೂರುವರೆ. ಇವಾಗ ನೆಕ್ಕು ಅಂದರೆ ಕುತ್ತಿಗೆಯ ಉದ್ದಕ್ಕೆ ನೀವು ಅರ್ಧ ಇಂಚನ್ನು ಸೇರಿಸ್ಕೊಳ್ಳಿ. ಆರು ಇದೆ, ಆರೂವರೆ. ಇವಾಗ ಅಗಲಕ್ಕೆ ನೀವು ಎಷ್ಟಿರುತ್ತೋ ಅಗಲ ಅಷ್ಟೇ ನೀವು ಇಟ್ಕೋಬಹುದು. ಇವಾಗ ಕಂಕಳು ಕಂಕಳು ನಾಲ್ಕೂವರೆ ಇಂಚಿದೆ, ಅದಕ್ಕೆ ನೀವು ಅರ್ಧ ಇಂಚು ಆ್ಯಡ್ ಮಾಡಿಕೊಂಡು ಐದು ಇಂಚ್ ಅಂತ ಬರೀರಿ. ಫ್ರೆಂಡ್ಸ್ ನೋಡಿ, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಏನಾದರೂ ನಿಮಗೆ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇವಾಗ ಹತ್ತೂವರೆ ಇಂಚ್ ಇದೆಯಲ್ಲ ಬೆಲ್ಟ್ಗೆ, ನೀವು ಒಂದು ಇಂಚನ್ನು ಸೇರಿಸ್ಬಿಟ್ಟು ಹನ್ನೊಂದೂವರೆ ಹನ್ನೊಂದುವರೆ. ಇವಾಗ ಟಕ್ಸ್ ಎಂಟು ಫ್ರೆಂಡ್ಸ್, ಇದಕ್ಕೆ ಎಂಟೇ ಸಾಕು. ಯಾಕಂತಂದರೆ ನಮ್ಗೆ ಅಲ್ಲಿ ನಾವೇನು ಅದರಿಂದ ಮೇಲೂ ಹಿಡಿಯಲ್ಲ, ಕೆಳಗೂ ಹಿಡಿಯಲ್ಲ, ಅಷ್ಟೇ ಮಾತ್ರ ಹಿಡಿಯೋದು. ಇವಾಗ ಭುಜ ಭುಜ ಎರಡೂವರೆ ಇದೆ ಫ್ರೆಂಡ್ಸ್. ಇದಕ್ಕೆ ನೀವು ಅರ್ಧ ಇಂಚನ್ನು ಸೇರಿಸ್ಬಿಟ್ಟು ಮೂರು ಇಂಚನ್ನು ಮಾಡ್ಕೊಳ್ಳಿ, ಮೂರು ಇಂಚು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ. ನೀವು ಸ್ಕಿಪ್ ಮಾಡಿದರೆ ಎಲ್ಲಿ ಏನು ಅಂತ ಹೇಳಿದರೆ ನಿಮ್ಗೆ ಗೊತ್ತಾಗಲ್ಲ. ಹಿಂಭಾಗಕ್ಕೆ ನೀವು ಎಂಟೂವರೆ ಅರ್ಧ ಇಂಚನ್ನು ಜಾಸ್ತಿ ಮಾಡ್ಕೊಳ್ಳಿ. ಇದಿಷ್ಟಾಗಿದೆ. ಇವಾಗ ಈಗ ತೋಳಿನ ಉದ್ದ ಐದು ಇಂಚಿದೆ. ಐದು ಇಂಚಿಗೆ ಒಂದು ಇಂಚು ಆ್ಯಡ್ ಮಾಡ್ಕೊಳ್ಳಿ, ನೀವು ಆರು ಇಂಚು ಆಗುತ್ತೆ. ಅಗಲ ಆರು ಇಂಚಿದೆ, ಇಲ್ಲಿ ಎರಡು ಇಂಚು ಆ್ಯಡ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದರಲ್ಲೇ ವ್ಯತ್ಯಾಸ ಇರೋದು. ನೀವು ಉದ್ದಕ್ಕೆ ಒಂದೇ ಇಂಚು ಆ್ಯಡ್ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವು ಎರಡು ಇಂಚು ಆ್ಯಡ್ ಮಾಡ್ಕೊಳ್ಳಿ. ಇವಾಗ ಸಂದು, ತೋಳಿನ ಸಂದು ತೋರಿಸಿದ್ದೀನಿ ಅಳತೆ ಹಿಡಿಬೇಕಾದ್ರೆ ನೀವು. ಇವಾಗ ಇದಕ್ಕೆ ಮೂರು ಇಂಚು ಆಗುತ್ತೆ, ಅರ್ಧ ಇಂಚು ಸೇರಿಸ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇವಾಗ ನೋಡಿ, ಎಲ್ಲ ನೀವು ಒಂದು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಅಳತೆ ಪ್ರಕಾರ ಬಟ್ಟೆ ಮೇಲೆ ಅಳತೆ ಹಾಕ್ಬೋದು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಇದೇ ರೀತಿಯೇ ನೀವು ಕಟ್ ಮಾಡಿಕೊಂಡು ಬ್ಲೌಸನ್ನು ನೀವು ಹೊಲ್ಕೊಳ್ಳಿ. ನೋಡಿ, ಒಂದು ಸರಿ ಈ ಅಳತೆ ಹಾಕಿಬಿಟ್ಟು ಈ ಮೆಜರ್ಮೆಂಟಿಗೆ ಅಳತೆ ಹಾಕಿಬಿಟ್ಟು ಎದೆ ಅಳತೆ ಹಾಕಿಬಿಟ್ಟು ನೀವು ಬ್ಲೌಸನ್ನು ಹೊಲಿಲಿ ಹೊಲೀರಿ, ಪರ್ಫೆಕ್ಟಾಗಿ ಬರುತ್ತೆ. ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you friends.